ಹಾಯ್ ಸ್ನೇಹಿತರೆ, ಇವತ್ತಿನ ನಮ್ಮ topic meaning of growth, development and difference, ಅಂದರೆ ಬೆಳವಣಿಗೆ, ವಿಕಾಸ ಮತ್ತು ಇವೆರಡು ನಡುವಿನ ಡಿಫ್ರೆನ್ಸ್. ಇದು ನಿಮ್ಮ ಬಿ.ಎಡ್ನ ಸಿಲೆಬಸ್ ಆಗಿದೆ. ಮೊದಲಿಗೆ ನಾವು ಗ್ರೋತ್ ಬಗ್ಗೆ ಡಿಸ್ಕಸ್ ಮಾಡೋಣ. ಗ್ರೋತ್ನ ಕನ್ನಡದಲ್ಲಿ ನಾವು ಬೆಳವಣಿಗೆ ಅಂತ ಹೇಳ್ತೀವಿ. ಗ್ರೋತ್ನ ಅಫಿಷಿಯಲ್ ಸ್ಟೇಟ್ಮೆಂಟ್ ನೋಡೋದಾದರೆ, according to Crow and Crow, growth refers to a structural and physiological changes. ಅಂದರೆ ದೇಹದಲ್ಲಿ ಏನೆಲ್ಲ ಬೆಳವಣಿಗೆ ಆಗುತ್ತೆ, ಕೈಕಾಲಾಗಿರ್ಬೋದು, ಮಸಲ್ಸ್ ಆಗಿರ್ಬೋದು, ಟಿಶ್ಯೂಸ್ ಆಗಿರ್ಬೋದು, ಇದೆಲ್ಲ ನಮಗೆ ಈಸಿಯಾಗಿ ಕಾಣಿಸುತ್ತೆ. ಅದನ್ನೇ ಇವರು ಬೆಳವಣಿಗೆ ಅಂತ ಹೇಳ್ತಾರೆ. ಇವಾಗ ನೀವು ಫಸ್ಟ್ ಪಿಕ್ಚರಲ್ಲಿ ನೋಡೋದಾದರೆ, ಮಗು ಹೇಗೆ ಬೆಳೆಯುತ್ತೆ? ಹಂತ ಹಂತವಾಗಿ ಬೆಳೆಯುತ್ತೆ. ಅದು ಒಂದೇ ಸಲ ಮಾತಾಡೋದಾಗಲಿ ನಡೆಯೋದಾಗಲಿ ಕಲಿಯಲ್ಲ. ಹಂತ ಹಂತವಾಗಿ ಫಿಸಿಯೋಲಾಜಿಕಲ್ ಚೇಂಜಸ್ ಆಗುತ್ತೆ. ಲೈಕ್ ಮತ್ತು ಇಲ್ಲಿ ಸ್ಟ್ರಕ್ಚರ್ ಸಹ ಚೇಂಜ್ ಆಗುತ್ತೆ. ಲೈಕ್ ಇವಾಗ ಕೈ, ಮಗು ಚಿಕ್ಕದಿದ್ದಾಗ ಕೈ ಸಣ್ಣದಾಗಿರುತ್ತೆ. ಅದೇ ಬೆಳೀತಾ ಬೆಳೀತಾ ಬೋನ್ ಬೆಳೆದಂಗೆಲ್ಲ ಕೈನೂ ಉದ್ದ ಆಗ್ತಾ ಹೋಗುತ್ತೆ. ಅದು ಒಂದು ಸ್ಟ್ರಕ್ಚರಲ್ ಚೇಂಜಸ್ ಆಗಿರುತ್ತೆ. According to Hurlock, growth is change in size, in proportion, disappearance of old features and acquisition of new ones. ಇವಾಗ ನೀವು ಎರಡನೇ ಪಿಕ್ಚರಲ್ಲಿ ನೋಡೋದಾದರೆ, ಅಲ್ಲಿ ಒಬ್ಬ ಲೇಡಿ ಏನು ಮಾಡ್ತಾ ಇದ್ದಾರೆ? ಮಗು ಕಾಲ್ದು ಅಳತೆ ತಗೊಳ್ತಾ ಇದ್ದಾರೆ. ಅವರು ಅಳತೆ ತಗೊಳ್ತಾ ಇರೋದು ಸೈಜ್ನ ನೋಡೋಕ್ಕೆ. ಸೊ ಹರ್ಲಾಕ್ ಪ್ರಕಾರ growth is change in size in proportion, disappearance of old features and acquisition of new ones. ಇದಕ್ಕೆ ಒಂದು ಎಕ್ಸಾಂಪಲ್ ನೋಡೋದಾದರೆ, ಇವಾಗ ಮಗು ಹುಟ್ಟಿರುತ್ತೆ. ಆ ಮಗುಗೆ ಹಲ್ಲಿರಲ್ಲ. ಆಮೇಲೆ ಏನಾಗುತ್ತೆ? ಸ್ವಲ್ಪ ಬೆಳೀತಾ ಬೆಳೀತಾ ಹಲ್ಲು ಬರುತ್ತೆ, ಹಾಲಲ್ಲು ಅಂತ ಹೇಳ್ತೀವಿ. ಆಮೇಲೆ ಸ್ವಲ್ಪ ಆ ಮಗು ಇನ್ನೂ ಸ್ವಲ್ಪ ಬೆಳೆದ ಮೇಲೆ ಆ ಹಲ್ಲು ಬಿದ್ದು ಹೊಸ ಹಲ್ಲು ಬರುತ್ತೆ, ಪರ್ಮನೆಂಟ್ ಟೀತ್. ಸೊ ಇಲ್ಲಿ disappearance of old features and acquisition of new ones. So ಈ ಎರಡು ಡೆಫಿನೇಷನ್ ಪ್ರಕಾರ ಬೆಳವಣಿಗೆ ಅಂದರೆ ಹೈಟು, ವೇಟು, ಶೇಪು, ಸೈಜಲ್ಲಿ ಚೇಂಜಸ್ನ ಬೆಳವಣಿಗೆ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಗ್ರೋತ್ ಒಂದು ಕ್ವಾಂಟಿಟೇಟಿವ್ ಆಗಿದೆ, ಯಾಕಂದರೆ ಇದನ್ನು ನಾವು ಮೆಷರ್ ಮಾಡ್ಬೋದು. ಹೈಟು, ವೇಟ್ನೆಲ್ಲ ನಾವು ಮೆಷರ್ ಮಾಡ್ತೀವಿ. ಆದರೆ ಡೆವಲಪ್ಮೆಂಟ್ ಕ್ವಾಲಿಟೇಟಿವ್ ಆಗಿದೆ. ಡೆವಲಪ್ಮೆಂಟ್ ಅಂದರೆ ಏನಂತ ನೋಡೋಣ. ಡೆವಲಪ್ಮೆಂಟ್ ಅಂದರೆ ಕನ್ನಡದಲ್ಲಿ ವಿಕಾಸ ಅಂತ ಹೇಳ್ತೀವಿ. According to Hurlock, development means a progressive series of changes that occurs in orderly, predictable pattern as a result of maturation and experience. Hurlock ಪ್ರಕಾರ ಡೆವಲಪ್ಮೆಂಟ್ ಅಂದರೆ ಒಂದು ಪ್ರೋಗ್ರೆಸಿವ್ ಸೀರೀಸ್, ಅಂದರೆ ಹಂತ ಹಂತವಾಗಿ ಚೇಂಜಸ್ ಆಗುತ್ತಲ್ಲ ನಮ್ಮಲ್ಲಿ, ಅದನ್ನು ಇವರು ಡೆವಲಪ್ಮೆಂಟ್ ಅಂತ ಕರೀತಾರೆ. ಎಕ್ಸಾಂಪಲಲ್ಲಿ ಹೇಳೋದಾದರೆ, ಇವಾಗ ನಾವೇನಾದರೂ ಪಾಸ್ಟಲ್ಲಿ ಏನಾದರೂ ಒಂದು ಮಿಸ್ಟೇಕ್ ಮಾಡಿರ್ತೀವಿ. ಅದರಿಂದ ನಾವು ಕಲ್ತ್ಬಿಟ್ಟು ಮುಂದೆ ಅದನ್ನು ನಾವು ಅವಾಯ್ಡ್ ಮಾಡ್ತೀವಿ, ಆ ಮಿಸ್ಟೇಕ್ನ ಮತ್ತೆ ಮಾಡಲಿಕ್ಕೆ. ಇದರಿಂದ ನಮಗೇನಾಗುತ್ತೆ? ಒಂದು ಪ್ರೋಗ್ರೆಸಿವ್ ಡೆವಲಪ್ಮೆಂಟ್ ಆಗುತ್ತೆ ನಮ್ಮಲ್ಲಿ. ಮೆಚುರೇಷನ್ ಬಂದಮೇಲೆ ನಮಗೇನಾಗುತ್ತೆ? ಯಾವುದು ಸರಿ, ಯಾವುದು ತಪ್ಪು ಅಂತ ನಾವು ಈಸಿಯಾಗಿ ನಮ್ಮ ಅನುಭವಗಳ ಮೂಲಕ, ಎಕ್ಸ್ಪೀರಿಯನ್ಸ್ ಮೂಲಕ ನಾವು ಡಿಫ್ರೆನ್ಷಿಯೇಟ್ ಮಾಡ್ತೀವಿ. ಹಾಗಾಗಿ ಡೆವಲಪ್ಮೆಂಟ್ ಅನ್ನೋದು ಒಂದು ಮೆಚುರಿಟಿ ಆದಮೇಲೆ ನಿಂತೋಗೋದಲ್ಲ. ಗ್ರೋತ್ ಆದರೆ ನಿಂತೋಗ್ಬಿಡುತ್ತೆ. ಒಂದು ಸರ್ಟನ್ ಏಜ್ ಆದಮೇಲೆ ನಿಮ್ಮದು ಹೈಟು ಜಾಸ್ತಿ ಆಗಲ್ಲ. ಬಟ್ ಈ ಡೆವಲಪ್ಮೆಂಟ್ ಹೆಂಗೆ ನಿರಂತರ ಪ್ರೊಸೆಸ್ ಆಗಿದೆ. ಇದು ನೀವು ವಯಸ್ಸಾಗಿ ಆದ್ರೂ ನಿಮ್ಮಲ್ಲಿ ಡೆವಲಪ್ಮೆಂಟ್ ಆಗ್ತಾನೇ ಇರುತ್ತೆ. According to J.E. Anderson, development is concerned with growth as well as for those change in behavior which results from environmental situation. J.E. Anderson ಪ್ರಕಾರ ಡೆವಲಪ್ಮೆಂಟ್ ಯಾವುದ್ರ ಮೇಲೆ? ಗ್ರೋತ್ ಮತ್ತು ಇದು ಎನ್ವೈರ್ಮೆಂಟ್ ಮೇಲೆ, ಪರಿಸರದ ಮೇಲೆ. ನಾವು ಯಾವ ರೀತಿಯ ಎನ್ವೈರ್ಮೆಂಟಲ್ಲಿ ಇರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನಮ್ಮ ವಿಕಾಸ ನಮ್ಮ ಸುತ್ತಮುತ್ತ ಇರೋ ಪರಿಸರದ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಇವ್ರು ಹೇಳ್ತಾರೆ. ಟೈಪ್ಸ್ ಆಫ್ ಡೆವಲಪ್ಮೆಂಟ್ ಎಮೋಷ್ನಲ್ ಆಗಿರ್ಬೋದು, ಸೋಷಲ್ ಆಗಿರ್ಬೋದು, ಇಂಟಲೆಕ್ಚುವಲ್, ನಾವು ಇದನ್ನು ಕಾಗ್ನೇಟಿವ್ ಅಂತಲೂ ಕರಿತೀವಿ, ಮಾರಲ್ ಆಗಿರ್ಬೋದು, ಫಿಸಿಕಲ್ ಆಗಿರ್ಬೋದು, ಇವೆಲ್ಲ ಟೈಪ್ಸ್ ಆಫ್ ಡೆವಲಪ್ಮೆಂಟ್. ಇದನ್ನು ನಾವು ಮುಂದೆ ಬ್ರೀಫಾಗಿ ತಿಳಿಯೋಣ. ಮೊದಲನೇದಾಗಿ ಬಂದುಬಿಟ್ಟು ಫಿಸಿಕಲ್ ಡೆವಲಪ್ಮೆಂಟ್. ನಾವು ಗ್ರೋತ್ ಬಗ್ಗೆ ಸ್ಟಡಿ ಮಾಡುವಾಗ ಅದರಲ್ಲಿ ಫಿಸಿಕಲ್ ಡೆವಲಪ್ಮೆಂಟ್ ಒಂದೇ ಬರುತ್ತೆ. ಆದರೆ ಅದೇ ನಾವು ಡೆವಲಪ್ಮೆಂಟ್ ಬಗ್ಗೆ ಸ್ಟಡಿ ಮಾಡುವಾಗ ಎಲ್ಲ ಆಸ್ಪೆಕ್ಟು ಕವರ್ ಆಗುತ್ತೆ ಅದರಲ್ಲಿ, like emotional development, physical development, intellectual development ಎಲ್ಲನೂ ಅದರಲ್ಲಿ ಬರುತ್ತೆ. ಇಲ್ಲಿ ಫಿಸಿಕಲ್ ಡೆವಲಪ್ಮೆಂಟ್ ಅಂದರೆ ನೀವು ಹೊರಗೆ ಎಲ್ಲ ಏನೆಲ್ಲ ಚೇಂಜಸ್ ಆಗುತ್ತೆ. ಸರ್ಟನ್ ಏಜ್ ಆದಮೇಲೆ ವಾಯ್ಸ್ ಚೇಂಜ್ ಆಗುತ್ತೆ, ದೇಹದ ಪ್ರಪೋರ್ಷನ್ ಚೇಂಜ್ ಆಗುತ್ತೆ, ಗಾತ್ರ ಚೇಂಜ್ ಆಗುತ್ತೆ, ಮತ್ತು ಸೆಕ್ಷುವಲ್ ಚೇಂಜ್ ಆಗುತ್ತೆ. ಇವೆಲ್ಲನೂ ಯಾವುದರಲ್ಲಿ ಬರುತ್ತೆ? ಫಿಸಿಕಲ್ ಚೇಂಜಸಲ್ಲಿ. ನೆಕ್ಸ್ಟ್ ಬಂದುಬಿಟ್ಟು ಇಂಟೆಲೆಕ್ಚುವಲ್ ಡೆವಲಪ್ಮೆಂಟ್. ಇದರಲ್ಲಿ ಬಂದುಬಿಟ್ಟು ಆ ಮಗು ಥಿಂಕಿಂಗ್ ಪವರ್ ಸ್ಟ್ರಾಂಗ್ ಆಗುತ್ತೆ, ಮೆಮೊರಿ ಸ್ಕಿಲ್ ಎನ್ಹಾನ್ಸ್ ಆಗುತ್ತೆ, ರೀಸ್ನಿಂಗ್ ಪವರ್ ಸ್ಟ್ರಾಂಗ್ ಆಗುತ್ತೆ, ಇಮ್ಯಾಜಿನೇಷನ್ ಆಗಿರ್ಬೋದು, ಅಂಡರ್ಸ್ಟ್ಯಾಂಡಿಂಗ್ ಆಗಿರ್ಬೋದು, ಪರ್ಸೆಪ್ಷನ್, ಪ್ರಾಬ್ಲಮ್ ಸಾಲ್ವ್ ಮಾಡೋದು. ಇನ್ ಕೇಸ್ ಅವನದು ಇಂಟೆಲೆಕ್ಚುವಲ್ ಪವರ್ ಹೈ ಇದ್ದರೆ ಅವನು ಈಸಿಯಾಗಿ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಾನೆ. ಡಿಸಿಷನ್ ಮೇಕಿಂಗ್ ಆಗಿರ್ಬೋದು, ಮೆಂಟಲ್ ಎಬಿಲಿಟಿ, ಮೆಂಟಲ್ ಬೇಸಿಕಲಿ ಹೇಳೋದಾದರೆ ಇಲ್ಲಿ ಒಂದು ಮೆಂಟಲ್ ಆ್ಯಕ್ಟಿವಿಟಿ ಹೆಚ್ಚಾಕೊಂಡು ಹೋಗುತ್ತೆ. ಇದನ್ನು ನಾವು ಇಂಟೆಲೆಕ್ಚುವಲ್ ಡೆವಲಪ್ಮೆಂಟ್ ಅಂತ ಕರಿತೀವಿ. ಸೋಷಲ್ ಡೆವಲಪ್ಮೆಂಟ್, ಮಗು ತನ್ನ ಸ್ನೇಹಿತರ ಜೊತೆ, ತನ್ನ ಪಿಯರ್ಸ್ ಜೊತೆ ಸೇರಿಕೊಂಡು ಏನೆಲ್ಲ ಕಲಿಯುತ್ತೆ, ಹೇಗೆಲ್ಲ ಜ್ಞಾನ ಪಡ್ಕೊಳ್ಳುತ್ತೆ, ಅದರಿಂದನೂ ಮಗುವಿನ ವಿಕಾಸ ಆಗುತ್ತೆ. ಸಮಾಜದಲ್ಲಿ ಯಾವ ರೀತಿ ಬಿಹೇವ್ ಮಾಡಬೇಕು, ಹೇಗಿರಬೇಕು ಅನ್ನೋದನ್ನೆಲ್ಲ ಸೋಷಲಿಂದ, ಅಂದರೆ ಸೊಸೈಟಿಯಿಂದ ಮಗು ಕಲಿಯುತ್ತೆ. ಇದನ್ನು ನಾವು ಸೋಷಲ್ ಡೆವಲಪ್ಮೆಂಟ್ ಅಂತ ಕರಿತೀವಿ. ಎಮೋಷ್ನಲ್ ಡೆವಲಪ್ಮೆಂಟ್, ಇದರಲ್ಲಿ ನಾವು ಫೀಲಿಂಗ್ಸ್ನ ಕಂಟ್ರೋಲ್ ಮಾಡೋದು, ಎಮೋಷನ್ಸ್ನ ಕಂಟ್ರೋಲ್ ಮಾಡೋದು ಅಥವಾ ಮ್ಯಾನೇಜ್ ಮಾಡೋದನ್ನ ಕಲಿತೀವಿ. ಈ ಎಮೋಷ್ನಲ್ ಡೆವಲಪ್ಮೆಂಟಲ್ಲಿ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಮತ್ತು ಮಾರಲ್ ಡೆವಲಪ್ಮೆಂಟ್ ಕೂಡ ಬರುತ್ತೆ. Language development, express of thoughts. ಇವಾಗ ನಮಗೇನಾದರೂ ಒಂದು ಫೀಲಿಂಗ್ಸ್ ಇರುತ್ತೆ, ಥಾಟ್ಸ್ ಇರುತ್ತೆ, ನಮ್ಮ ಯೋಚನೆಗಳನ್ನ ಯಾವ ರೀತಿ ಶೇರ್ ಮಾಡ್ತೀವಿ? Language through. So ಇದು ಸಹ ನಮಗೆ ಎಮೋಷ್ನಲ್ ಡೆವಲಪ್ಮೆಂಟ್ನ ಪಾರ್ಟ್ ಆಗಿದೆ. ಜೊತೆಗೆ ಮಾರಲ್ ಡೆವಲಪ್ಮೆಂಟ್, ಎಥಿಕ್ಸ್ ಅಂತ ಹೇಳ್ತೀವಿ, ಯಾವುದು ಕರೆಕ್ಟು ರಾಂಗ್ ಅಂತ. ಇವಾಗ ಮನೆಯಲ್ಲಿರೋ ಹಿರಿಯರು ನಮ್ಗೆ ಹೇಳ್ತಾರೆ, ಮನೆಯಲ್ಲಿ ಚಪ್ಪಲ್ನ ಹಾಕ್ಕೊಂಡು ಬರಬೇಡಿ, ಹೊರಗಡೆ ಬಿಟ್ಟು ಬನ್ನಿ ಅಂತ. ಇಲ್ಲಿ ನಮಗೆ ಒಂದು ಮಾರಲ್, ಅದು ಕರೆಕ್ಟಾ ರಾಂಗಾ ಅಂತ ನಮಗೆ ಯೋಚನೆ ಮಾಡೋಕ್ಕೆ ಯಾವುದು ಹೆಲ್ಪ್ ಆಗುತ್ತೆ? ಎಮೋಷ್ನಲ್ ಡೆವಲಪ್ಮೆಂಟ್ ನಮಗೆ ಹೆಲ್ಪ್ ಆಗುತ್ತೆ.
Difference between growth and development. Growth ಅಂದರೆ ಬೆಳವಣಿಗೆ ಮತ್ತು ವಿಕಾಸದ ನಡುವಿನ ವ್ಯತ್ಯಾಸ ಏನಂತ ನೋಡೋಣ. Growth is restricted to physical aspect only. ಇಲ್ಲಿ ಒಂದು ಮಗುವಿನ ಬೆಳವಣಿಗೆ ಆಗ್ತಾ ಇದೆ ಅಂದರೆ ನಾವು ಯಾವುದನ್ನೆಲ್ಲ ನೋಡಿ ಬೆಳೀತಾ ಇದೆ ಮಗು ಅಂತ ಹೇಳ್ತೀವಿ? ಫಿಸಿಕಲ್ ಆಸ್ಪೆಕ್ಟ್, ಅವನದು ಎತ್ತರ ಆಗಿರ್ಬೋದು, ವೇಟ್ ಆಗಿರ್ಬೋದು, ಕೆಲವು ಫೀಚರ್ಸ್, ಇವಾಗ ವಾಯ್ಸ್ ಚೇಂಜ್ ಆಗೋದು, ಅದನ್ನೆಲ್ಲ ನೋಡಿಬಿಟ್ಟು ನಾವು ಏನು ಹೇಳ್ತೀವಿ? ಗ್ರೋತ್ ಆಗ್ತಾ ಇದೆ ಅಂತ. ಆದರೆ ಹಾಗಾಗಿ ಇದು ಕೇವಲ ಒಂದು ಫಿಸಿಕಲ್ ಆಸ್ಪೆಕ್ಟ್ಸ್ಗೆ ಸಂಬಂಧಪಟ್ಟಿದೆ. ಆದರೆ ಡೆವಲಪ್ಮೆಂಟ್ ಹಾಗಲ್ಲ. Development includes all aspects such as cognitive, physical, emotional and social. ಇದು ವಿಕಾಸ ಅಂದರೆ ದೈಹಿಕವಾದ ಬೆಳವಣಿಗೆ ಮಾತ್ರ ಅಲ್ಲ, ಇದರಲ್ಲಿ ಎಲ್ಲನೂ ಬರುತ್ತೆ. ಕಾಗ್ನೇಟಿವ್ ಆಗಿರ್ಬೋದು, ಫಿಸಿಕಲ್, ಎಮೋಷ್ನಲ್ ಆ್ಯಂಡ್ ಸೋಷಲ್ ಎಲ್ಲನೂ ಇದರಲ್ಲಿ ಬರುತ್ತೆ. Second point, growth is quantitative aspect. Growth ಒಂದು ಕ್ವಾಂಟಿಟೇಟಿವ್. ಕ್ವಾಂಟಿಟೇಟಿವ್ ಅಂದರೆ ಅದು ಕ್ವಾಂಟಿಟಿನ ನಾವು ಹೇಳ್ಬೋದು. ಎಕ್ಸಾಂಪಲ್, ಇವಾಗ ಮಗುವಿನ ತೂಕ ಆಗಿರ್ಬೋದು, ಎತ್ತರ ಆಗಿರ್ಬೋದು, ಇಷ್ಟಿದ್ದ ಇಷ್ಟಾಗಿದ್ದಾನೆ, ತೂಕ ಇಷ್ಟು ಹೆಚ್ಚಾಗಿದೆ, ಇಷ್ಟು ಕಡಿಮೆ ಆಗಿದೆ ಅಂತ ನಾವು ಅದನ್ನು ಮೆಜರ್ ಮಾಡ್ಬೋದು. ಹಾಗಾಗಿ ಅದೊಂದು ಕ್ವಾಂಟಿಟೇಟಿವ್ ಆಸ್ಪೆಕ್ಟ್ ಆಗಿದೆ. ಆದರೆ development is quantitative and qualitative aspect. ಈ ವಿಕಾಸದಲ್ಲಿ ಎರಡು ಬರುತ್ತೆ, ಲೈಕ್ ಕ್ವಾಂಟಿಟೇಟಿವ್ ಮತ್ತು ಕ್ವಾಲಿಟಿ ಎರಡೂ ಇದರಲ್ಲಿ ಕವರ್ ಅಪ್ ಆಗುತ್ತೆ. ಯಾಕಂದರೆ ಇಲ್ಲಿ ಮೇಲೆ ಫಸ್ಟ್ ಪಾಯಿಂಟಲ್ಲಿ ನೀವು ನೋಡಿರ್ಬೋದು, it covers all the aspects such as cognitive, physical, emotional and social. ಈ ಎಲ್ಲನೂ ಮಗು ಡೆವಲಪ್ ಮಾಡಿಕೊಂಡ್ರೆ ಅದು ವಿಕಾಸ ಆಗ್ತಾ ಇದೆ ಅಂತ ಹೇಳ್ಬೋದು. ಕ್ವಾಲಿಟಿ, ಕ್ವಾಂಟಿಟಿ ಎರಡು ಈ ವಿಕಾಸದಲ್ಲಿ ಬರುತ್ತೆ. Growth can be measured. ಹೇಗೆ ನಾವು ಬೆಳವಣಿಗೆನ ಮೆಷರ್ ಮಾಡ್ತೀವಿ ಅಂದರೆ, ನೋಡಿದ ತಕ್ಷಣ ನಮಗೆ ಗೊತ್ತಾಗ್ಬಿಡುತ್ತೆ. ಇವಾಗ ಇದೊಂದು ಫಿಸಿಕಲ್ ಅಂದರೆ ದೈಹಿಕವಾಗಿರೋದಾಗಿರೋದ್ರಿಂದ ಇವಾಗ ನೋಡಿದ ತಕ್ಷಣ ಇಷ್ಟು ಉದ್ದ ಆಗಿದೆ ಮಗು, ಇಷ್ಟು ವೇಟ್ ಗೇನ್ ಆಗಿದೆ. ಯಾಕಂದರೆ ಇದೊಂದು ಫಿಸಿಕಲ್ ಆಸ್ಪೆಕ್ಟ್, ಅದನ್ನು ನಾವು ಈಸಿಯಾಗಿ ಕಂಡುಹಿಡಿಬೋದು, ಇದನ್ನು ಮೆಷರ್ ಮಾಡ್ಬೋದು. ಮತ್ತು ಇದು ಒಂದು ಸರ್ಟನ್ ಏಜ್ವರೆಗೆ ಅಷ್ಟೇ ಆಗೋದು ಗ್ರೋತ್. ಇವಾಗ 21, 20, 20 ವಯಸ್ಸು ದಾಟಿದ ಮೇಲೆ ನಾವು ಬೆಳವಣಿಗೆ ಹೊಂದ್ತೀವ? ಇಲ್ಲ. ಇಷ್ಟು ಸರ್ಟನ್ ಏಜ್ ಅಂತ ಇರುತ್ತೆ, ಅಲ್ಲಿವರೆಗೆ ಮಾತ್ರ ನಾವು ಸ್ವಲ್ಪ ಉದ್ದ ಬೆಳೀಲಿಕ್ಕೆ ಸಾಧ್ಯ, ಅದಾದಮೇಲೆ ಆಗಲ್ಲ. ಹಾಗಾಗಿ ಇದೊಂದು ಕಂಟಿನ್ಯೂಸ್ ಪ್ರೊಸೆಸ್ ಅಲ್ಲ. ಆದರೆ ಡೆವಲಪ್ಮೆಂಟ್ ಕಂಟಿನ್ಯೂಸ್ ಟಿಲ್ ಡೆತ್. ನಾವು ಸಾಯೋವರೆಗೆ ನಮ್ಮ ಬುದ್ಧಿ ಆಗಿರ್ಬೋದು ವಿಕಾಸ ಹೊಂದ್ತಾನೇ ಇರುತ್ತೆ, ನಾವಾಗಿರ್ಬೋದು, ನಮ್ಮ ಬ್ರೇನ್ ಆಗಿರ್ಬೋದು. ಯಾಕಂದರೆ ನಾವು ಡೈಲಿ ಡೈಲಿ ಹೊಸ ಹೊಸ ವಿಷಯನ ತಿಳ್ಕೊಳ್ತಾ ಇರ್ತೀವಿ, ಇನ್ವೆನ್ಷನ್ಸ್ ಆಗ್ತಾ ಇರುತ್ತೆ, ಅದನ್ನೆಲ್ಲ ನಾವು ಸಾಯೋವರೆಗೆ ತಿಳಿತಾನೇ ಇರ್ತೀವಿ. ಅದಕ್ಕೇನು ಏಜ್ ಲಿಮಿಟ್ ಇರಲ್ಲ, ಇಷ್ಟು ಆದಮೇಲೆ ನೀವು ಅದು ಸ್ಟಾಪ್ ಆಗುತ್ತೆ ವಿಕಾಸ ಅಂತ. ಯಾಕಂದರೆ ಜ್ಞಾನನ ಪಡ್ಕೊಳ್ಳೋಕ್ಕೆ ಯಾವುದೇ ಏಜ್ ಲಿಮಿಟ್ ಇರೋಲ್ಲ. ಹಾಗಾಗಿ ಇದೊಂದು ಕಂಟಿನ್ಯೂಸ್ ಪ್ರೊಸೆಸ್ ಆಗಿರುತ್ತೆ. Last point, it is not affected by learning. Growth ಅನ್ನೋದು ಕಲಿಕೆ ಮೇಲೆ ಡಿಪೆಂಡ್ ಆಗಿರಲ್ಲ. ನಾವು ಕಲ್ತ್ರೂ ಬೆಳವಣಿಗೆ ಆಗ್ತೀವಿ, ಕಲಿದೇ ಇದ್ರೂ ಬೆಳವಣಿಗೆ ಆಗ್ತೀವಿ.
But learning and experience affects. ಇಲ್ಲಿ ಡೆವಲಪ್ಮೆಂಟಲ್ಲಿ ಏನಾಗುತ್ತೆ? ಲರ್ನಿಂಗ್ ಮತ್ತು ಎಕ್ಸ್ಪೀರಿಯನ್ಸ್ ಅದು ನಮಗೆ ಎಫೆಕ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಮಗು ಏನಾದರೂ ಹೊಸದಾಗಿ ಕಲ್ತ್ಕೊಂಡಿದ್ರೆ ಏನಾಗುತ್ತೆ? ಆ ಜ್ಞಾನದಿಂದ ಆ ಮಗುವಿನ ಸ್ಕಿಲ್ಸ್ ಇನ್ನೂ ಬೆಳವಣಿಗೆ ಆಗುತ್ತೆ. ಅವನು ಇನ್ನೂ ಹೆಚ್ಚಿನ ಜ್ಞಾನವನ್ನು ಪಡ್ಕೊಳ್ತಾ ಹೋಗ್ತಾನೆ ಮತ್ತು ಎಕ್ಸ್ಪೀರಿಯನ್ಸ್ ಸಹ ಅವನು ಪಡಿತಾ ಹೋಗ್ತಾನೆ. ಸೊ ಇವತ್ತಿನ ನಮ್ಮ topic growth, development and difference between growth and development ನಿಮಗೆ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಇನ್ನು ಹೆಚ್ಚಿನ ವೀಡಿಯೋಗಳನ್ನು ನೋಡೋಕ್ಕೆ ನೀವು ಇಚ್ಛಿಸಿದರೆ ಚಾನಲ್ನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ CTET ಮತ್ತು Karnataka TETಗೆಲ್ಲ ಪ್ರಿಪೇರ್ ಆಗ್ತಾಯಿದ್ರೆ ನಿಮಗೆ ಈ ವಿಡಿಯೋ ಸ್ವಲ್ಪ ಹೆಲ್ಪ್ಫುಲ್ ಆಗ್ಬೋದು. So thank you for watching. See you in next video. Bye.